ಹಲೋ ಗೆಳೆಯರೇ, welcome to Essay Speech In Kannada channel. ಈ ಒಂದು ವಿಡಿಯೋದಲ್ಲಿ ಪಟಾಕಿಯಿಂದ ಆಗುವ ದುಷ್ಪರಿಣಾಮಗಳು, ಪಟಾಕಿಯಿಂದ ಆಗುವ 10 ದುಷ್ಪರಿಣಾಮಗಳ ಬಗ್ಗೆ ನಾನು ನಿಮ್ಮೊಂದಿಗೆ ಚರ್ಚಿಸ್ತೇನೆ. ಈ ಒಂದು 10 ಸಾಲುಗಳ ಪುಟ್ಟ ಮಾಹಿತಿ ಅಂತ ನಿಮ್ಗೆ ಇಷ್ಟವಾಯಿತು, ಇಷ್ಟವಾದರೆ ಒಂದು ಲೈಕ್, ನಿಮ್ಮೊಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಈ ಒಂದು ಮಾಹಿತಿಯನ್ನು ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಪಟಾಕಿಗಳು ವಾಯು ಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಮತ್ತೊಮ್ಮೆ ನೋಡಿ, ಪಟಾಕಿಗಳು ವಾಯು ಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಎರಡನೇ ಪಾಯಿಂಟ್, ಶಬ್ದ ಮಾಲಿನ್ಯದಿಂದ ಮನುಷ್ಯರು ಮತ್ತು ಪ್ರಾಣಿಗಳು ತೊಂದರೆ ಅನುಭವಿಸುತ್ತಾರೆ. ಮತ್ತು ನೋಡಿ, ಶಬ್ದ ಮಾಲಿನ್ಯದಿಂದ ಮನುಷ್ಯರು ಮತ್ತು ಪ್ರಾಣಿಗಳು ತೊಂದರೆ ಅನುಭವಿಸುತ್ತಾರೆ. ಓಕೆ, ಅದಾದ ನಂತರ ಮೂರನೇ ಪಾಯಿಂಟ್, ಪಟಾಕಿಯ ಹೊಗೆಯಿಂದ ಉಸಿರಾಟದ ಸಮಸ್ಯೆಗಳು ಉಂಟಾಗುತ್ತವೆ. ಮತ್ತು ನೋಡಿ, ಪಟಾಕಿಗಳು ವಾಯು ಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಎರಡನೇ ಪಾಯಿಂಟ್, ಶಬ್ದ ಮಾಲಿನ್ಯದಿಂದ ಮನುಷ್ಯರು ಮತ್ತು ಪ್ರಾಣಿಗಳು ತೊಂದರೆ ಅನುಭವಿಸುತ್ತಾರೆ. ಮೂರನೇ ಪಾಯಿಂಟ್, ಪಟಾಕಿಯ ಹೊಗೆಯಿಂದ ಉಸಿರಾಟದ ಸಮಸ್ಯೆಗಳು ಉಂಟಾಗುತ್ತವೆ. ನಾಲ್ಕನೇ ಪಾಯಿಂಟ್ ನೋಡಿ, ಕಣ್ಣು, ಕಿವಿ, ಮೂಗು ಮತ್ತು ಚರ್ಮಕ್ಕೆ ಹಾನಿ ಆಗುತ್ತದೆ. ಓಕೆ, ಅದಾದ ಐದನೇ ಪಾಯಿಂಟ್, ಪಟಾಕಿ ಸಿಡಿಸುವಾಗ ಪಟಾಕಿ ಸಿಡಿಸುವಾಗ ಗಾಯಗಳಾಗಬಹುದು, ಗಾಯಗಳಾಗಬಹುದು. ಆರನೇ ಪಾಯಿಂಟ್, ಪರಿಸರದ ಉಷ್ಣತೆ ಹೆಚ್ಚಾಗುತ್ತದೆ, ಹೆಚ್ಚಾಗುತ್ತದೆ. ಅನಂತರ ಆರನೇ ಪಾಯಿಂಟ್ ನೋಡಿ, ಪರಿಸರದ ಉಷ್ಣತೆ ಹೆಚ್ಚಾಗುತ್ತದೆ. ಏಳನೇ ಪಾಯಿಂಟ್ ನೋಡಿ, ಪಟಾಕಿಯಿಂದ ಹಕ್ಕಿಗಳು, ನಾಯಿಗಳು ಮತ್ತು ಇತರೆ ಪ್ರಾಣಿಗಳು ಹೆದರುತ್ತವೆ, ಹೆದರುತ್ತವೆ. ಓಕೆ, ಎಂಟನೇ ಪಾಯಿಂಟ್, ಪಟಾಕಿಗಳ ಶಬ್ದದಿಂದ ಮಕ್ಕಳು ಮತ್ತು ವೃದ್ಧರಿಗೆ ತೊಂದರೆ ಉಂಟಾಗುತ್ತದೆ, ತೊಂದರೆ ಉಂಟಾಗುತ್ತದೆ. ಓಕೆ, ಅನಂತರ ಒಂಬತ್ತನೇ ಪಾಯಿಂಟ್, ನೀರು ಮತ್ತು ನೆಲ ಮಾಲಿನ್ಯಗೊಳ್ಳುತ್ತವೆ, ನೀರು ಮತ್ತು ನೆಲ ಮಾಲಿನ್ಯಗೊಳ್ಳುತ್ತವೆ. ಆನಂತರ 10ನೇ ಪಾಯಿಂಟ್ ನೋಡಿ, ಅನಗತ್ಯ ಹಣ ವ್ಯಯವಾಗುತ್ತದೆ, ವ್ಯಯವಾಗುತ್ತದೆ. ಓಕೆ, ಆನಂತರ 11ನೇ ಪಾಯಿಂಟ್ ನೋಡಿ, ಎಕ್ಸ್ಟ್ರಾ ಪಾಯಿಂಟ್ ನಾನು ಬರೆದೇನೆ ನಿಮಗೆ ಈಸಿ ಆಗುತ್ತೆ ಅಂತೇಳಿ. ಪ್ರಕೃತಿ ಸಮತೋಲನ ಹಾಳಾಗುತ್ತದೆ, ಪ್ರಕೃತಿ ಸಮತೋಲನ ಹಾಳಾಗುತ್ತದೆ. ಓಕೆ, ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯಿತು, ಇಷ್ಟವಾದ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you for watching. Bye bye ಮಕ್ಕಳೇ.